ಟಮ್ ಟಮ್ ಎತ್ಲೆ ಮುಂದ ಆರಾಮೇನೆ ಸಂಗಮ ಆರಾಮದ ಎಲ್ಲರೂ ಮನ್ಯಾಗ. ನೀ ಎಲ್ಲಿ ನಡೆದಿದ್? ಕಲಬುರಗಿ ನಡೆದಿದ್ ಏನೋ ಕಲ್ಕೋತ ಓಡಾಡೋದಾತ್. ಇವೆಲ್ಲ ನೀ ಕಾಲ್ ಹಿಂಗ ನಾ ಹೇಳೋದಾದ್ರಿ ವಿಜ್ಞಾನ ಹೇಳಕತ್ತಂದ್ರಿ ಅವ್ವ, ನಾ ಹೇಳ ಮಾತಲ್ಲ ಇದು. ಯಾಕಂದ್ರೆ ನಾವ್ ಇನ್ನೂ ಹಳ್ಳಿಯಲ್ಲಿ ನೀವು ಏಟ್ ಗಟ್ಟಿ ಇದ್ದೀರಿ, ನಾ ಮನಿ ಕೆಲಸ ಮಾಡ್ತೀರಿ, ಹೊಲದ ಕೆಲಸ ಮಾಡ್ತೀರಿ, ಹೋಗ್ತೀರಿ, ಬರ್ತೀರಿ, ಸಿಟಿ ಒಳಗೆ.
ಅಡಿಗೆ ಮಾಡಾಕ ಒಬ್ಬಾಕಿ ಬರ್ತಾಳೆ, ರೊಟ್ಟಿ ಮಾಡಾಕ ಒಬ್ಬಾಕಿ ಬರ್ತಾಳ, ಬಾಂಡೆ ತಿಕ್ಕಕ್ ಒಬ್ಬಾಕಿ ಬರ್ತಾಳ, ಬಟ್ಟೆ ಒಗ್ಯಾಕ ಒಬ್ಬ.
ಇವ್ರು ಕುಂತಲ್ಲೇ ಕುಂದ್ರೋದು, ತಿನ್ನೋದೇ ತಿನ್ನೋದು. ಅವು ತಿಂದು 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 ಎದುರು ಟಿವಿ, ಕೈದಾಗ ಮೊಬೈಲ ಹಿಡಿ ಬರ್ಲಿ, ಜರ ಎತ್ತ ಬರ್ಲಿ, ಎತ್ತ ಹಂಗೆ ಕೂರ್ಸ್ಬೇಕ್ರಿ ಕುರ್ಚಿ ಮೇಲೆ ಹಂಗೆ. ನೀವು ನೋಡ್ರಿ, ಮೂರ್ ಮೂರ್ ತಾಸು ಮೊಳಕಾಲ ಜುಮ್ ಹಿಡಿಲಾರ್ದಂಗ ಕೂರ್ತೀರಂದ್ರೆ ಇದೇ ಒಂದು ದೊಡ್ಡ ಯೋಗ ತಾಯಿ ಅಂದ್ರೆ, ಇದೇ ಒಂದು ದೊಡ್ಡ ಯೋಗ. ಅದಕ್ಕೆ ಇವೆಲ್ಲ ಅಧ್ಯಾತ್ಮ ಪುರಾಣ ಪ್ರವಚನ ಯಾಕೆ ಹಚ್ತಾರಂತಂದ್ರೆ ಇದನ್ನೂ ಒಂದು ತಪಸ್ಸೆ. ಇದು ಇದು ಸಾಮಾನ್ಯವಾಗಿರ್ತಕ್ಕಂಥ ತಪಸ್ಸಲ್ಲ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳಿ. ಯಾಕಂತಂದ್ರೆ ಜೀವನದಲ್ಲಿ ಎಟ್ಟದೆ ಎಂತೆಂತ ಹಾಡಿದ್ರ ನಮ್ಮ ಅಣ್ಣ. ಆ ಕರಿ ಸೀರೆ ಉಡಬೇಡ, ಕಡಿವಾಣಿ ಬಿಡಬೇಡ, ನಡುವೋಣ್ಯಾಗ ನಿಂತು ನಗಬೇಡ, ತವರಿಗೆ ಹಸರ ತರಬೇಡ, ತವರಿಗೆ ಹೆಸರು. ಯಾವುದೇ ಜಾತಿ ಹೆಣ್ಮಗಳು ಇರ್ಲಾಕ್ರಿ, ನಮ್ಮೂರ ಹುಟ್ಟಿ ಬೆಳೀತಂತಂದ್ರೆ ವಯಸ್ಸಿಗೆ ಬಂದ ಮ್ಯಾಲ ಅದಕ್ಕೆ ಲಗ್ನ ಮಾಡಿ ಕೊಟ್ಟು ಊರು ಮಂದಿನೇ ಆಕಿಗ ಆಕಿನ ಸಂಗಟ ಅಳ್ಕೋತ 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 ಆ ಟ್ರ್ಯಾಕ್ಟರ್ ಬಲ್ಲಿ ಲಾರಿ ಬಲ್ಲಿ ಆಕಿಗೆ ಅಪ್ಕೊಂಡ್ ಅಪ್ಕೊಂಡ್ ಹೋಗಿ ಬಾಯವ್ವ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಗಿರ್ತಕ್ಕಂತ ಆ ನಮ್ಮವ್ವ ಆ ಕರಳನ್ನ ಮತ್ತೊಬ್ಬರ ಮನೆಗೆ ಗೊತ್ತಿಲ್ಲ, ಅಲ್ಲಿ ಯಾರೂ ಗೊತ್ತಿಲ್ಲ, ಅಲ್ಲಿ ಪರಿಸರ ಗೊತ್ತಿಲ್ಲ, ಮತ್ತೊಬ್ಬರ ಮನೆ ನಡೆದೆಲ್ಲವ್ವ ಅಂತ ಹೇಳಿ ಹಿಂಗ್ ಹಿಡ್ಕೊಂಡು ಅಳದೆ ಅಳತ್ತೀರವ್ವ, ಅಳದೆ. ಅದು ಅಪ್ಪ ಎಲ್ಲೋ ಸಾಲ ಮಾಡಿ ಲಗ್ನ ಮಾಡಿ ಕೊಟ್ಟಿರ್ತಕ್ಕಂಥ ಅಪ್ಪ ಅಲ್ಲಿ ನಿಂತಿರ್ತದ್ರಿ. ಯಪ್ಪ ಅಂತಿಕೆ ಚೀರ್ದಳಂದ್ರ ಅವನಿಗೆ ಹೋಗಿ ಗಪಕ್ಕನೆ ಅಪ್ಕೊಂಡು ಹೋಗಿ ಬರ್ತೀನಿ ಅಪ್ಪ ಅಂತ ಹೇಳಿ ಮ್ಯಾಲ ನೆತ್ತಿ ಮೇಲೆ ಕೈ ಆಡಿಸ್ಕೊತ ಹೋಬಾ ಮಗಳೇ, ಹೋಗಿ ಬಾ ಮಗಳೇ ಅಂತ ಹೇಳಿ ಗಂಡನ ಮನೆಗೆ ಹೋಗ ಹೊತ್ತಿಗೆ ನಾವೆಲ್ಲ ಕಳಿಸ್ತಿದ್ದೀವಿ ತಾಯಿ ಅಂದ್ರೆ. ಇದ್ರ ಬಹಳ ಮಂದಿ ಒಬ್ಬೊಬ್ರು ಕಣ್ಣೀರ್ ತೆಗಿಲಕತ್ತೀರಿ, ಮನಸ್ಸಿಗೆ ಹಚ್ಕೊಂಡ್ರಿ. ಇದನ್ನ ಹೇಳೋದ್ ಯಾವಾಗಿಂದ ಅಂದ್ರಕ್ಕ ನೀವು ಇದು ಇಪ್ಪತ್ ಇಪ್ಪತ್ತೈದು ವರ್ಷದ ಹಿಂದಿನ ಮಾತು ಹೇಳಕತ್ತೀನ, ಈಗಿಂದ ಅಂದ್ರೆ ನೀವು ತೋ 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 ಈಗಿನ ಏನಿಲ್ಲ ಅನಾಥ ತಡ ಮಮ್ಮಿ ಹಳ್ಳಕ್ ಹೋಗಂಗಿ ಒಂದು ತಿಂಗಳ ತಡಿ ಇವನಿಗೆ ತರ್ತೀನ ಇದ್ದಿಲ್ಲ ಅಂತಂದ್ರ ನೀವ್ ಯಾಕೆ ಬರ್ತೀರಿ? ನೀವೇನೇ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಬಂದು ನಾ ತಗೊಂಡೇ ಬರ್ತೀನಿ ಇವ್ನಿಗೆ. ಇದು ಹಾಡ ನಾವು ಹಿಂಗ್ ಮಾಡ್ಬೇಕಾಗ್ಯದ್ರಿ, ಗಣಸರ ಮೇಲೆ ಮಾಡ್ಬೇಕಾಗ್ಯದ. ಈಗ ಕರುಣಾಮೂರ್ತಿ ನೀನು ಕರಿಬಟ್ಟಿ ಉಡಬೇಡ, ಹೆಂಡತಿ ಮನ್ಯಾಗ ನೀ ಕೆಟ್ಟದು ಮಾಡಬೇಡ, ನಡು ರೋಡಿನ ಮ್ಯಾಲ ನಿಂತು ಮಾತಾ ನೀ ಆಡಬೇಡ, ನೀ ಕೊಟ್ಟ ಮನೆಗೆ ನೀ ಅಪಕೀರ್ತಿ. ಇವನಿಗೆ ನಮಗೆ ಹೇಳ್ಬೇಕಾಗ್ಯದ್ರಿ ಇನ್ ಮುಂದ. ಅಂತ ಕಾಲ ಬಂದಿರುವ ಸಂದರ್ಭದಲ್ಲಿ ಇವತ್ತು ತಾವೆಲ್ಲರೂ ನೋಡ್ರಮ್ಮ, ಈ ಕಡೆ ಹಿಡಿದು ಈ ಕಡೆ ಕುಂತೀರಿ, ಎಲ್ಲರೂ ತಲೆ ಮ್ಯಾಗ ಸೆರಗು ಹೊಚ್ಕೊಂಡು ಕುಂತೀರಂದ್ರೆ ಇದು ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಈಗ ಹೊಚ್ಕೊಬೇಡ್ರಮ್ಮ. ನಾ ಇದು ಯಾಕೆ ಹೇಳಕತ್ತೀನಂದ್ರೆ ನಿಮಗೆ ಎಷ್ಟು ನೋವು ಆಗ್ತದ ನಮಗೂ ಕೂಡ ಅಷ್ಟೇ ನೋವು ಆಗ್ತದ್ರಿ ಅವ್ವ. ನಮ್ಮ ಅತ್ತೆ ಇರ್ತಾಳ್ರಿ ಇಲ್ಲಿ ಕೋಲ್ಡಿದಾಗ, ಆಕಿನ ಮಕ್ಕಳು ಮೊಮ್ಮಕ್ಳು ಎಲ್ಲ ಬೆಂಗಳೂರಾಗೆ ಇರ್ತಾವ್ರ. ಅವ್ರ ಸೊಸಿ ನನಗ್ ಫೋನ್ ಮಾಡಿ, ಗುಂಡಣ್ಣ ಅತ್ತೆ ಕರ್ಕೊಂಬಾರು, ಅತ್ತೆ ಕರ್ಕೊ ಅವ್ವಾ, ಅದಕ್ ತರೋದು ಒಂದ್ ಹೆಣಕ್ ತರೋದು ಒಂದೇ ಅದ, ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂದ್ರು ಅವ್ರ ಮಗ ಏನ್ ಮಾಡ್ಯಾನ್ರಿ, ರಾತ್ರಿ ಒಂದಕ್ಕೆ ಕೆ ಕೆ ಎಕ್ಸ್ಪ್ರೆಸ್ ರಿಸರ್ವೇಶನ್ ಮಾಡ್ಸೇನ್ರಿ ಕಲಬುರಗಿ ಕೆ ಕೆ ಎಕ್ಸ್ಪ್ರೆಸ್. ಅದು ಒಂದಕ್ಕೆ ಬಂತ್ರಿ. ಇದು ಮುದಿಕ್ ತಂಬಾಕ್ ಮೊದಲೇ ತಿನ್ನೋದಿನ ಯಾವಾಗ ಬರ್ತದೋ ಗುಂಡಣ್ಣ ಅನ್ಕೋತ ಅನ್ಕೋತ ಸ್ಟೇಷನ್ ಒಂದಕ್ಕೆ ಬಂತ್ರಿ ರಾತ್ರಿಗೆ. ಅದು ಎ ಸಿ ಬೋಗಿ. ಅತ್ತೆ ನೀ ಮುಂದ್ ನಡಿನ ಹೊಸ ಬ್ಯಾಗ್ ತರ್ತೀನಿ ಅಂತ ಅದಕ್ ಮುಂದ್ ಕಳ್ಸೀನಿ. ಒಳಗ್ ಕುಂದ್ರೋದ್ ಬಿಟ್ಟು ಹೊರಗ್ ಹಾರ್ಯಾದ್ರಿ ಮುದುಕಿ. ಏ ಅತ್ತೆ ನಡಿ, ಇದೇ ಅದ, ಇಲ್ಲೇ ಕುಂದ್ರೋದದ, ಇಲ್ಲೇ ಮಲ್ಕೋಬೇಕು ನಾವ್, ಇಲ್ಲೇ ಸೀಟ್. ನಾ ಮಕ್ಕೊಮಲ್ಲ ಒಳಗ್ ಕುಂದ್ರ, ಇನ್ನ ಬಂದ್ರೆ ಟಮ್ ಟಮ್ಯಾಗ ಬರ್ತೀನಿ, ಇದ್ರಾಗ ಬರ. ಯಾಕೆ ಅತ್ತಿ ಏನಾಗ್ಯದ, ಒಳಗೆ ಹೆಣ ಮಕ್ಕೊಂಡಾವ. ಆ ಎ ಸಿ ಬೋಗದಾಗ ಹಾಕೋರೆ ಅಲ್ಲಿ ಹೊಸದಾಗ ಹೋದ್ರಲ್ರಿ, ಅದು ಗೊತ್ತಿಲ್ದವ್ರು ಹೋದ್ರಂದ್ರ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ. ಕಾಲ್ ಉದಾಕ್ ಮಾಡಿ ಅಡ್ಡನು ಮಕ್ಕೊಮಲ್ಲ, ಹಿಂಗ್ನು ಮಕ್ಕೊಮಲ್ಲ, ಹಿಂಗ್ನು ಮಕ್ಕೊಮಲ್ರಿ. ಕಾಲ್ ಅಡ್ಡ ಹಿಂಗ್ ಉದ್ದಕ್ ಮಾಡಿ ಒಂದ್ ಬಿಳಿ ಚಾದರ್ ಕೊಟ್ಟಿರ್ತಾರ, ಅದು ಹೊಚ್ಕೊಂಡ್ ಮಕ್ಳು ಹೊಸದಾಗ ಹೋದವ್ರಿಗೆ ಸೇಮ್ ಹೆಣ ಕಣ್ಣಾಗಿ ಕಾಣ್ತದ್ರಿ ಅದು. ಇದು ಮುದುಕಿ ಒಂದೇ ಹೋಗಿಲ್ಲ. ಏ ತಮ್ಮ ಅತ್ತಿ ಅವ್ ಹೆಣ ಅಲ್ಲ, ಚಲೋ ಚಲೋ ದೊಡ್ಡ ದೊಡ್ಡವ್ರೆ. ಒಬ್ರಿಗೆ ಮಾತಾಡ ಸಂದಳಕಿ ಮಾತು ನಾನೇ ಒಬ್ಬನ ಮಾರಿ ಮೇಲೆ ತೆಗೆದು ಭಯ್ಯ ಥೋಡಾ ಬಾತ್ ಕರೋ ಅಂದೆ. ಪಾಗಲ್ ರಾತ್ ದೋ ಬಜ್ ರೇ ಅದ್ ಕ್ಯಾ ಬಾತ್ ಕರ್ತಾ ಹೈ ಪಾಗಲ್ ಕಹಾಂ ಸೆ ಆಯೆ ಪಾಗಲ್? ಅದು ನನಗ್ ಪಾಗಲ್ ಅಂತ್ರಿ, ಮತ್ತೇನ್ ಮಾಡ್ತಾರೆ? ಇದು ದೆವ್ವ ಮಾತಾಡಿ ಪಾಪ ಅದಕ್ಕೆ ಮತ್ತ ಮಾಡಿದ್ರೆ ಸೇಮ್ ದೆವ್ವ ಮಾತಾಡ್ಯಾನ್ರಿ ಅವ್ನು. ಇದು ಮುದುಕಿ ಖರೆ ಖರೆನೆ ಅತ್ತಿ ನಡಿ ನಮ್ ಕಡೆ ಅದ, ನಮ್ದು ಯಾ ನಮ್ದು ಸೀಟ್ ಅಲ್ಲೇ ಅದ, ನಡಿ ನಡಿ ಅಂದ್ರ ಮಲ್ಕೋ, ಇದೇ ಸೀಟ್ ಅದ ಎ ಸಿ. ತಮ್ಮ ತಣ್ಣಗ್ ಬಿಟ್ಟದು ಬಹಳ, ಅದು ಬಂದ್ ಮಾಡಂತಾಳ್ರಿ. ನನ್ ಕೈದಾಗ ಅದ ಬಂದ್ ಮಾಡಕ, ಬಂದ್ ಮಾಡಿದ್ರ ಇರ್ತಾನವ ಟ್ರೈನ್ ದವ್ ನನಗ್ರಿ. ಇಲ್ಲೇ ಅತ್ತಿ ಇದು ಆ ಕಡೆ ಅದ, ಅಲ್ಲಿಂದ ಬರ್ತದ, ಇದು ಸಾಕಾಗ್ಯದ ಮತ್ತೊಂದ್ ಕಡೆ ಹೋಗೋ ನಡಿ ಅಂತ ಕುಂತಾಗ. ಇಲ್ಲ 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 ಅನ್ಕೊಂಡ್ ಹಂಗೆ ಕುಂತೇವ್ರಿ. ಮರುದಿನ ಒಂದಕ್ ಬೆಂಗಳೂರಾಗ ಇಳಿಸ್ತ್ರಿ ಅದು ಟ್ರೇನ ಹಗಲ ಇಳದು ಇನ್ನ ಮಳಿ ಅಂದ್ರ ಮಳಿ ಹೊಂಟದ್ರಿ. ಏನ್ರಿ ಅತ್ತಿ ಮಳಿ ಹೊಂಟದ ಇದ್ರಾಗ, ಆಮ್ಯಾಗ ನನಗ್ ಬ್ಯಾಡ ಜಲ್ದಿ ಮನಿಗ್ ತಗೊಂಡ್ ನಡಿ ಜಲ್ದಿ. ಆ ಮಳ್ಯಾಗ ತೊಯ್ಸ್ಕೊತ ಹೋಯ್ತ್ರಿ ಮುದುಕಿ. ಆಕಿನ ಕೂಡ ನಾನು ಹೋದೆ, ಆಕಿನ ಬ್ಯಾಗ್ ತೊಯ್ತ್ರಿ, ನನ್ನ ಬ್ಯಾಗ್ನು ತೊಯ್ತು. ಹಂಗ ಹಿಂಗ್ ಮಾಡಿ B M T C ಬಸ್ನ್ಯಾಗ ಹೋದೇವಿ. ಕಿಟಕಿ ಕಡೆ ಒಂದು ಪಾರ್ ಕುಂತಿತ್ತು, ಆಕಿನ ಮಗಲಾಗೆ ಈಕಿ ಒಂದ್ ಸೀಟ್ ಸಿಕ್ತು ಕುಂತಳು. ಆ ಕಿಟಕಿ ಕಡೆ ಕುಂತ ಪಾರ್ಯವ ಅವ್ ಬೆಂಗಳೂರಾಗ ಹೆಂಗ್ ಮಾತಾಡ್ತಾವ ಅಂದ್ರಮ್ಮ, ಕಿವ್ಯಾಗ ಇಟ್ಕೋತಾವ ಬ್ಲೂಟೂತ್, ಬ್ಲೂಟೂತ್ ಇಟ್ಕೊಂಬುದು ಮೊಬೈಲ್ ಕಿಲ್ ಎಲ್ಲಾರು ಒಳಗೆ ಇಟ್ಕೊಂಡಿರ್ತಾವ. ಸುಮ್ನೆ ಯಾರಿಗಾರ ಹಚ್ಚಿರ್ತಾವ ಹುಡುಗಿಯರಿಗೆ ಫೋನ್. ಅವ ಮಗ ಯಾವ್ದೋ ಒಂದು ಹುಡುಗಿ ಫೋನ್ ಹಚ್ಚಂತ, ಹಲೋ Where are you going? I mean today holiday. ಬೇಗ ಬಾ ಕಣೆ, ನಾನು ಬರ್ತಾ ಇದ್ದೀನಿ ಕಣೆ, ನನ್ನ ಹತ್ತಿರ ಫೋನ್ ಪೇದಲ್ಲಿ ಫಿಫ್ಟೀನ್ ತೌಸಂಡ್ ಇದೆ ಕಣೆ, you don't worry ಅನ್ಕೋತಾ ಹಿಂಗ್ ನಕ್ಕೋತ ನಕ್ಕೋತ ಹಿಂಗ್ ನಮ್ಮ ಅತ್ತಿಗೆ ಅಂದ. ಅಕ್ಕಿಗೆ ನಮ್ಮ ಅತ್ತಿಗೆ ನನಗ್ ನೋಡೇ ನಕ್ಕ ನನಗೆ. ಅದು ಮುದುಕಿ ಕಪಾಳ ಹಿಡಿದು ಕೊಟ್ಟರೆ ಹೇಳ್ತಂದ್ರೆ ನಿಮಗೆ ಅದು ಬ್ಲೂಟೂತ್ ಯಾರು ಪನ್ನ ಪನ್ನ ಸ್ವಲ್ಪ ಸ್ವಲ್ಪ ಮೇಲೆ ಗಾಡಿ ನಕ್ಕಿಲ್ಲ ಮಾಸ. ಅವ ನಕ್ಕಿದೆ ಬೇರೆ, ಈಕಿ ತಿಳ್ಕೊಂಡಿದೆ ಬೇರೆ. ನಮ್ ಭಾಗದ ಹೆಣ್ಮಕ್ಳು ಹೆಂಗಿದ್ದೀರ ಅಂದ್ರೆ ಅವ ಸುಮ್ ಸುಮ್ಮನೆ ಯಾವ ಹಲ್ಲು ಕಿಸುದು ನನ್ನ ತಿಳ್ಕೊರಿ ನೀವು. ಅವ್ನ ಬಾಯ್ದೊಂದ್ ಹಲ್ಲು ಬಿತ್ತ ಅಂತ ಅರ್ಥ ಆಗ್ತದೆ. ನೀವು ಸಿಕ್ ಸಿಕ್ಕಂಗೆ ಎಲ್ಲಾರು ಹಿಂಗ್ ನಡೆಯಲ್ಲ. ಅದಕ್ಕೆ ಇದಕ್ಕೆ ಕಲ್ಯಾಣ ನಾಡ ಅಂತ ಕರೆದಾರೆ. ಕಲ್ಯಾಣ ಅಂದ್ರೆ ಮಾನವೀಯತೆಯ ಅಂತಃಕರಣದ ಮೌಲ್ಯಮಾಪನ ಹೆಸರು ಉಳಿರ್ತಕ್ಕಂಥ ನಾಡಿದು. ಅಂತ ನಾಡಿನಲ್ಲಿ ಹುಟ್ಟಿದೇವು ನಾವು. ಎಲ್ಲರ ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ದೇವೆ ಹೊರತು ಸಂಸ್ಕೃತಿಯನ್ನ ಧಿಕ್ಕಾರ ಮಾಡಂತ ಮಕ್ಳು ನಮ್ಮ ಮಕ್ಕಳಲ್ಲ. ಹಾಗೆ ಅದೇ ಹೋದೇವಿ, ಹಾಗೆ ನಾನ್ರಪ್ಲೇನೆ ಇಳ್ದೇವಿ. ಇಳದ ತಕ್ಷಣ ಅಲ್ಲಿ ಒಂದು ಟಮ್ಟಮಿ ಬಂತು, ಇದು ಆಟೋ ಬಂತ್ರಿ. ಆಟೋದಾಗ ಹೋದೇವಿ. ಮೂರ್ ಅಂತಸ್ತಿನ ಬಿಲ್ಡಿಂಗ. ಆಕಿ ಸೊಸಿ fit pant, jeans pant, T shirt ಹಾಕೊಂಡು ಲಿಪ್ಟಿಕ್ ಹಚ್ಕೊಂಡು ತಲೆ ಮ್ಯಾಗ ಕೂದಲ್ ಗಿದ್ದಲ್ ಇದ್ದಂಗ ನಿಂತಾಳ್ರಿ. ನಾ ಗಣಸ್ ಮಗನೇ ಹಣ ಅನ್ನಂಗಾಗಿತ್ರಿ. ಆಕಿ ಮ್ಯಾಲಿಂದ ದಡ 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 ಕೆಳಗ್ ಬಂದ್, ಏನ್ ಗುಂಡಣ್ಣ ಅತ್ತೆಗೆ ತೆಗೆಸ್ಕೊಂಡು ಬಂದಿಯಾ? ಮತ್ತ ಮಳೆಗೆ ಹಚ್ಚಿ ಬರ್ತಾರ, ಏನ್ ಮಾಡ್ತಾರ? ಆಕೆ ನಿಂದ್ರಲಿಕ್ ತಯಾರಿಲ್ಲ. ನೀವ್ ಒಂದೇ ಸುತ್ತ ಓಡಾಕತ್ತ, ನಾ ಹೆಂಗ್ ಕರ್ಕೊಂಡ್ ಬರ್ಲಿ ಅನ್ಕೊಂಡ್ ಅನ್ಕೊಂಡು ಆಕೆ ಮುದುಕಿಗೆ ಅದ ನಡಕ್ಲಗತ್ತದ, ಜಲ್ದಿ ಒಂದ್ ಸೀರೆ ಕೊಡು ಅಂದ್ರಿ. ಅವ್ರ ಮನ್ಯಾಗ ಒಟ್ಟೆ ಸೀರೆ ಇಲ್ರಿ ಅವ. ಎಲ್ಲಾ ಕಡೆ ನೋಡುದು, ನಾನೇ ಓಡ್ಯಾಡ ಓಡ್ಯಾಡ ನೋಡಕ್ ಒಂದ್ ಸೀರೆ ಇಲ್ಲ. Jeans pant, T shirt, nighty, ಸುಡ್ಗಾಡು dress ಅವೆಲ್ಲ ಹೊರದೇಶ ತಂದಾವ. ಸಂಸ್ಕೃತಿ ಧಿಕ್ಕಾರ ಮಾಡ್ಯಾವ್ರಿ. ಹಾಂಗ ಹಿಂಗ್ ಮಾಡ ಅಕ್ಕಿ ಏನ್ ಮಾಡ್ಯಾವ್ರಿ ಸಸಿ, ಅತ್ತೆ ಅತ್ತೆ ಈಗ ನೀ ಹಾಗೀಗ್ ಮಾಡ್ಕೋಬೇಡ, ಇದೊಂದು ನೈಟಿ ಇದೆ, ಇದೇ ಒರೆಸ್ಕೊಂಡು ಹಾಕೊಂಡ್ ಬಿಡು ಒಂದ. ಅದಕ್ ಮುದುಕಿಗೆ ನೈಟಿ ಅನ್ನೋದು ಸಹಿತ ಗೊತ್ತಿಲ್ಲ. ಏನಾಕ ಇರ್ಲಕ್ಕಂತ ಏನ್ ಮಾಡ್ಯಾದ್ರಿ, ಅದು ತಗೊಂಡ್ ಏನ್ ಮಾಡ್ಯಾರ, ರೂಮ್ನ್ಯಾಗ ಹೋಗ್ಯಾರ, ಕರೆಂಟ್ ಹೋಗ್ಯಾರ. ಅದು ಮುದುಕಿ ಏನ್ ಮಾಡ್ಯಾರ್ರಿ, ಗಡಿಬಿಡಿದಾಗ ಬುಡುಕಿನ ಮ್ಯಾಲ ಮಾಡ್ಯಾಳ, ಮ್ಯಾಲಿನ ಬುಡುಕ್ ಮಾಡ್ಯಾಳ. ಒಳಗ ಹಂದಿ ಸಿಗಿಬಿದ್ದಂಗ ಸಿಗಿಬಿದ್ದ. ಏ ರೇಖಾ ಸಿಗಿಬಿದ್ದಿಲ್ವಾ? ಸಿಗಿಬಿದ್ದಿಲ್ಲ. ಅದು ಅದು ಒಂದ ಸುದ್ದಿ. ನಾವ್ ಹೋದೇನ್ರಿ ಪಾಪ ಹೆಣ್ಮಗಳು ಏನೋ ಅಂತ. ಅದು ಗಾಡಿ ಬಿಡಿದಾಗ ಒಂದ್ ರೇಜರ್ ಪತ್ತಿ ತಂದು ಕೊಯ್ದ್ರಿ ಅವ್ವ. ಎದಕ್ ಕೊಯ್ದ್ರಿ ಕರೆ? ನೈಟಿಗೆ. ನಮ್ಮ ಮೌದ್ಯರ್ ಹಾಕೊಂಡ ಸೀರೆ ಎಲ್ಲಾರ ಕೊಯ್ದಿದ್ ಇತಿಹಾಸದ ಏನ್ರಿ? ಇಲ್ಲ. ಅದೇ ಹರದಿ ಸೀರೆಗೆ ಹೊಲ್ಕೊಂಡು, ಹರದಿ ದೋತ್ರಗ್ ಹೊಲ್ಕೊಂಡು, ಹರದಿ ಅಂಗಿಗೆ ಹೊಲ್ಕೊಂಡು, ಹೊಲ್ದಾಗ ಸದಿ ಹೊಡ್ಯಾವತ್ತಿಗೆ ನಮ್ಮ ಗಿಡದ ಕೆಳಗ್ ಹಾಕಿದ್ರಿ ಅಂದ್ರ ನಮ್ಮ ಅಳ್ಳಕತ್ತಿದೇವ್ ಅಂದ್ರ ಅಷ್ಟು ದೂರ್ನಿಂದ ಸದಿ ಬಿಟ್ಟು ಬಂದ್ ಕೇಸು ತೊಡಿ ಮ್ಯಾಲ ಹಾಕೊಂಡು ಸೆರಗಿನಿಂದ ಕಣ್ಣೀರ್ ಹಾಕಿ, ಸೆರಗಿನಿಂದ ಕಣ್ಣೀರ್ ಒರೆಸಿ, ಸೆರಗಿನಿಂದ ಗಾಳಿ ಹಾಕಿ, ಒಳಗ್ ನಮಗ್ ಸೆರಗಿನಾಗೆ ಮುಚ್ಕೊಂಡು ನಮ್ಗೆ ಎದೆ ಹಾಲು ಕುಡಿಸಿರ್ತಕ್ಕಂಥ ತಾಯಂದ್ರಿ ಇದ್ದೀರಿ ಅವ್ವ ನೀವು. ಅಂದ ಮೇಲೆ ಇಂಥ ಕಾರ್ಯಕ್ರಮ ಆಗ್ತದ, ಇಂಥ ಮಂಟಪ ಆಗ್ತದ, ಇಂಥ ಗುಡಿ ಆಗ್ತಾವ್ರಿ. ಸುಮ್ಮನೆ ನಂದಿನಿ ಡೈರಿ ಹಾಲು ಕುಡ್ದು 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 what is your mummy name ಅಂದ್ರೆ my mummy name is Nandini ಅನ್ನೋ ಮಕ್ಳು ಏನ್ ಮಾಡ್ತಾವ್ರಿ ಅವ್ವ?
ಇಲ್ಲಿ ಎದೆ ಹಾಲು ಕುಡದೆ ಮಕ್ಕಳ ಅಂತ ಇಂಥ ಸಂಭ್ರಮ ನಡೆದದ್ರಿ. ಇದ್ದಿಲ್ಲ ಹಂಗ ಹಿಂಗ್ ಮಾಡ್ಕೊಂಡು ಅದೇ ನಂದೇ ಸೀರೆ ತಾ ಅಂತೇಳಿ ಅದೇ ಕೊಟ್ರು. ಮುದುಕಿ ಅದು ಇದು ತಿಂತು ನಸ್ಕಿಗೆ ಎದ್ದುತ್ರಿ. ತೆಂಬಿಗೆ ತಾರೆ ರೇಖಾ ಹೊರಗೆ ಹೋಗ್ತೀನಿ ಅಂತ. ಅದೇನು ಕ್ವಾಲಿನ ತೆಂಬಿಕೊಂಡು ಹೊರಗೆ ಹೋಗಕ್? ಅತ್ತೆ, ನೀವು ಇನ್ನೂ ಅದೇ ಕಾಲದಲ್ಲೇ ಇದ್ದೀರಾ, ನಿಮಗೆ ಇನ್ನೂ ಮೈಂಡು ಅಷ್ಟೇ. ಅದಕ್ಕೆ ಗುಂಡಣ್ಣ ಅಲ್ಲೇ ಊರಲ್ಲೇ ಇರ್ಲಿ ಅಂತಿದ್ದ. ನಾನೇ ಹೇಳಿ, ಏನು ನಿನಗೆ ಸ್ವಲ್ಪ ಆದ್ರೂ ಸೆನ್ಸ್ ಇಲ್ವಾ, ಹೋಗಂತೇಳಿ ಬಾತ್ರೂಮ್ದಾಗ ಕಳಿಸ್ಯಾರ. ದೊಡ್ಡ ಬಾತ್ರೂಮ್ದಾಗ ಒಳಗ್ ಕಳಿಸ್ಯಾರಿ. ಆ ಬಾತ್ರೂಮ್ ನಮ್ ಕಡೆ ಇಲ್ರಿ ಅದು, ಅದು ಹೊರದೇಶದತ್ಲೆ ಅದ ಅದು. ಗುಂಡುಕ ಒಳಗ್ ನೀರ್ ನಿಂತಾವ, ಬೆಳ್ಳಗ. ಇದಕ್ ನೋಡಿ ಇದನ್ನ ಮತ್ತಿ ಭಾವನೆನೇ ಚೇಂಜ್ ಆಗ್ಯಾವ. ಅದ್ರ ಮ್ಯಾಲ ಕುಂದ್ರಾದ ಬಿಟ್ಟು ಅದಕ್ ಮುಟ್ಟಿ ಓಂ ನಮ ಶಿವಾಯ, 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 ಓಂ ನಮ ಶಿವಾಯ. ಏ ತೆಂಗು ತಗೋಬರ್ರಿ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಯಾರು ಓಂ ತಲೆ ತಗೋ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಹಂಗೆ ಕರ್ಪೂರ ತಗೋ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಶಿವಾಯ. ಅದಕ್ಕೆ ಬಂತ್ರಿ ಅದು ಸಸಿ. ಅತ್ತೆ ಅತ್ತೆ, ಏನ್ ಏನ್ ಮಾಡ್ತಾ ಇದ್ದೀರಾ, ನಿನಗೆ ಸ್ವಲ್ಪ ಆದ್ರೂ ಸೆನ್ಸ್ ಇಲ್ವಾ? ಏ ಏನಿದು ಏನತೆ ನನಗ, ಏ ಗುಂಡಣ್ಣ, ಏ ಗುಂಡಣ್ಣ ಅಂತ. ಯಾಕೆ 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 ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಇಲ್ವಾ, ನಿನಗೆ ಹೇಳಕ್ ಬರೋದಿಲ್ಲ ಅಂತ ಆಕಿ ಸಸಿ. ನಾ ಏನ್ ಹೇಳಿ ಅದ್ರ ಮೇಲೆ ಕುಂದ್ರಾದ ಹೇಳ, ನಿಂದ್ರಾದ ಹೇಳ, ಏನ್ ಹೇಳಿ ನಾ ಏನ್ ಹೇಳ್ರಿ? ಆಕಿ ಪಾಪ ಅದು ಏನ್ ಮಾಡ್ಯಾದ್ರಿ ಮುದುಕಿ ಏನಂತದ ಮುಂದಿನ ಕೇಳ್ರಿ ಅವ ತಂಗಿ, ನಾ ಏನ ತಿಳ್ಕೊಂಡಿದ್ರಿ ಅವ್ವ, ನಾ ಸಣ್ಣಕ್ಕಿದ್ದಾಗ ನಮ್ಮೂರಾಗ ಸದಿ ಹೊಡ್ಯಾವತ್ತಿಗೆ ನೀರ್ ಸಿಗ್ಲಿಲ್ಲ ಅಂದ್ರೆ ಗುಂಡಕ್ ಮಾಡಿ ಕೆದರಿ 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 ತೆಗೆದು ನೀರ್ ಕುಡಿದು ನನ್ನ ಮಗನಿಗೆ ಓದಿಸಿನ ಅಂತೇಳಿ ಇವತ್ತು ಬೆಂಗಳೂರಾಗ ಮನಿ ಆಗ್ಯದೆ ತಂಗಿ. ನಮ್ಮ ಸಂಸ್ಕೃತಿ ಮರ್ತೀರೇನಂತ ತಿಳಿದಿದ್ದ, ಆದ್ರೂ ಕೂಡ ಇಲ್ಲಿ ಬಿಳಿ ಮಣ್ಣಿನಿಂದ ಮಾಡಿರಿ ಅಲ್ಲವ್ವ, ನಿಮಗ ಬಹಳ ಖುಷಿ ಬಹಳ ಖುಷಿ. ಆಕಿ ತಿಳ್ಕೊಂಡಿದೆ ನಂಬಿದೆ. ಅದಕ್ಕೆ ನೀವು ಯಾವಾಗ್ಲೂ ಹ್ಯಾಂಗಿದ್ದೀರಂದ್ರೆ ಅವ್ವ, ನೀವು ಮ್ಯಾಲಿಂದ ನೋಡಲ್ಲ, ಬುನಾದಿ ನೋಡ್ತೀರಿ, ಬೆವ್ರು ನೋಡ್ತೀರಿ, ತೆಳಗಿಂದ ಇರ್ತಕ್ಕಂತ ಆ ಗಿಡದ ಆ ಆ ಅಲ್ಲಿರ್ತಕ್ಕಂತ ಆ ಸತ್ವವನ್ನ ನೋಡ್ತೀರಿ. ಅದಕ್ಕೆ ಇವತ್ತಿಗೂ ಕೂಡ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಅಪ್ಪ ದೇವ್ರು ನೂರ್ ನೂರ್ ವರ್ಷ ಉಳಿದ್ರು, ನಮ್ಮ ಅವ್ವ ದೇವ್ರು ನೂರ್, ನಮ್ಮ ಅಪ್ಪ ನೂರ ಎರಡಕ್ಕೆ ಹೋದನ್ರಿ.